ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇದು ಬಂದು Wednesday ಮಾರ್ನಿಂಗಿಂದ ವ್ಲಾಗ್ ಶುರು ಮಾಡ್ತಿದ್ದೀನಿ. ಇವತ್ತು ನಿಮಗೊಂದು ಎಲ್ಲರಿಗೂ ಹೆಲ್ದಿ ಡ್ರಿಂಕ್ ತೋರಿಸ್ಕೊಳ್ಳೋಣ ಅಂತ. ಇದು ಸ್ಟ್ರಾಬೆರಿಯಲ್ಲಿ ಮಾಡ್ತಾ ಇರೋದು. ಇದು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಅಲ್ಲ, ಸ್ಟ್ರಾಬೆರಿ ಜ್ಯೂಸು. ಇದು ಕಂಪ್ಲೀಟ್ ಹೆಲ್ದಿ ರೆಸಿಪಿ. ಒಂದು 4-5 ಮಿಂಟ್ ಪುದೀನಾನ ಹಾಕಿ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಒಂದು ಕಾಲು ಭಾಗದಷ್ಟು ಸ್ಪೂನಷ್ಟು ನಿಂಬೆ ರಸ ಹಾಕ್ಕೊಂಡು 1 ಕಪ್ ನೀರು ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಸ್ಟ್ರಾಬೆರಿ ಜ್ಯೂಸ್ ರೆಡಿ ಆಗುತ್ತೆ. ಬಟ್ ಇನ್ ಕೇಸ್ ನಿಮಗೆ ಹನಿ ಇಷ್ಟ ಆಗದೆ ಇರೋರು ನೀವು ಅದನ್ನು ಶುಗರ್ಗೆ ರೀಪ್ಲೇಸ್ ಮಾಡ್ಕೋಬೋದು. ಬಟ್ ಶುಗರು ತುಂಬ ಒಳ್ಳೆಯದಲ್ಲ ದೇಹಕ್ಕೆ, ಆದಷ್ಟು ನೀವು ಕಡಿಮೆ ಮಾಡೋದು ಒಳ್ಳೆಯದು. ಇಲ್ಲ ಅಂತಂದರೆ ನೀವು ಬೆಲ್ಲನ ಯೂಸ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಹನಿ ಇದನ್ನು ಯೂಸ್ ಮಾಡ್ಕೋಬೋದು. ಇಲ್ಲ ನೀವು ಇದನ್ನು ನೀರು ಬದಲು ಮಿಲ್ಕ್ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಅದು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಆಗುತ್ತೆ. ಅದನ್ನು ನಾನು ನಿಮಗೆ ಇನ್ನೊಂದು ಸತಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ. ಆಲ್ಮೋಸ್ಟ್ ವೀಕ್ಲಿ 1 ಟೈಮು ಇದನ್ನು ನೀವು ತೊಗೋಬೋದು ನಿಮ್ಮ ಹೆಲ್ದಿ ಡ್ರಿಂಕಲ್ಲಿ. ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣವೇ ಕುಡಿಬೇಕು. ಕುಡಿಯೋದ್ರಿಂದ ತುಂಬ ಲಾಭಗಳಿದೆ. ಯಾಕೆಂದರೆ ನಾವು ಇದರಲ್ಲಿ ಲೆಮನ್ ಹಾಕಿರೋದ್ರಿಂದ ನಮಗೆ ವಿಟಮಿನ್ ಸಿ ಇದೆ, ಮಿಂಟು ತುಂಬ ಒಳ್ಳೆಯದು ದೇಹಕ್ಕೆ. ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಇದೆಲ್ಲ ತೊಗೋಬೇಕಾಗತ್ತೆ. ಹಾಗೆ ಅಷ್ಟೇ ವ್ಲಾಗ್ ಮಾಡೋಕ್ಕಾಗಿದ್ದು ಅವಾಗ. ಈವ್ನಿಂಗ್ ನನಗೆ ನ್ಯೂ ಇಯರ್ ಗಿಫ್ಟ್ ಥರ ಒಂದು ಕೂಡ ಬಂತು. ನನ್ನ ಹಸ್ಬೆಂಡ್ ತೊಗೊಬಂದು ಕೊಟ್ಟರು. ನಂಗೆ ತುಂಬ ಇಷ್ಟ ಆಯಿತು ವಾಚು, ಸರ್ಪ್ರೈಸ್ ಗಿಫ್ಟು. ಅದಾದಮೇಲೆ ನೆಕ್ಸ್ಟ್ ನನಗೆ ಅವಾಗ ವ್ಲಾಗ್ ಮಾಡಲಿಲ್ಲ. ನೆಕ್ಸ್ಟ್ ಡೇ ಬಂದು ಥರ್ಸ್ಡೇ, ನನ್ನ ಮಗಳಿಗೆ ಅವತ್ತು ಸ್ಕೂಲ್ ಡೇ ಕೂಡ ಇದೆ, ಆ್ಯನ್ಯುವಲ್ ಡೇ. ಹಾಗಾಗಿ ಅವತ್ತು ಹಿಂದಿನ ದಿನವೇ ನಾನು ಎಲ್ಲ ಕೂಡ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕಳಸನೂ ಕೂಡ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಯಾಕೆ ಅಂದರೆ ನೆಕ್ಸ್ಟ್ ಡೇ ಬಂದರೂ ಅಮಾವಾಸ್ಯೆ, ಅಮಾವಾಸ್ಯೆ ದಿನ ನಾವು ಕಳಸ ತೆಗಿಬಾರ್ದು ಅಂತ ಹೇಳ್ತಾರೆ. ನೆಕ್ಸ್ಟ್ ಸ್ಯಾಟರ್ಡೇ ನಮ್ಮ ಮನೆ ದೇವ್ರ ವಾರ ಆಗಿರೋದ್ರಿಂದ ಅವತ್ತು ನಾನು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದು ಆ್ಯಕ್ಚುಲಿ, ಎಲ್ಲ ಕಳಸ ತೆಗೆದು. ಗುರುವಾರ ಮಾತ್ರ ರಾಘವೇಂದ್ರ ಸ್ವಾಮಿ ಫೋಟೋ ಇರ್ಬೋದು, ರಾಘವೇಂದ್ರ ಸ್ವಾಮಿಗೆ ನಾನು ಏನು ದೀಪ ಇಡ್ತೀನಿ ಅದನ್ನೆಲ್ಲನೂ ಕ್ಲೀನ್ ಮಾಡ್ಕೋತೀನಿ. ಬಟ್ ಆದರೆ ಅವತ್ತು ನಾನು ಸ್ಯಾಟರ್ಡೇ ಇರೋದಿಲ್ಲ, ನಾವು ಊರಿಗೆ ಹೋಗೋ ಪ್ಲ್ಯಾನಲ್ಲಿದೆ ಹಬ್ಬಕ್ಕೋಸ್ಕರ. ಹಾಗಾಗಿ ಹೆಂಗೆ ಹೇಗಿದ್ರೂ ಅಮಾವಾಸ್ಯೆ ಇದೆಯಲ್ಲ, ಕಂಪ್ಲೀಟಾಗಿ ತೆಗೆದು ಚೇಂಜ್ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿದ್ದೀನಿ. ಅವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಆರಾಮಾಗಿ ಪೂಜೆ ಮಾಡಿ ಅವತ್ತು ಮಾರ್ನಿಂಗು set dosa ಮಾಡಿಬಿಟ್ಟು ಒಂದು ಸಾಗು ಮಾಡೋಣ ಅಂತ ಹೇಳ್ಬಿಟ್ಟು, set ದೋಸೆಗೆ ಇದು ಸಾಗು ತುಂಬ ಚೆನ್ನಾಗಿರುತ್ತೆ, ಅದು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡು, ಒಂದೇ ಒಂಚೂರು ಶುಂಠಿ ಮತ್ತು ಗೋಡಂಬಿ ಒಂದು 5-6, ಸ್ವಲ್ಪ ಸಾಂಬಾರು ಸೊಪ್ಪು ಮತ್ತು ಗಸಗಸೆ ಮತ್ತು ಕಾಯಿ ಇಷ್ಟನ್ನು ಹಾಕ್ಕೊಂಡು, ಸ್ವಲ್ಪ ಕಾಯಿ ಸಾಕು, ಅಷ್ಟನ್ನು ಹಾಕ್ಕೊಂಡು ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಡ್ತಾ ಇದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಒಂದು ಎಣ್ಣೆ ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕರ್ಗೋಗ್ಬಿಟ್ಟು ಪಲಾವ್ ಎಲೆ ಮತ್ತು ಒಂದು ಚೂರು ಚಕ್ಕೆ, ಒಂದೆರಡು ಪೀಸ್ ಲವಂಗ ಹಾಕ್ಕೊಂಡು ಒಂದು ಸ್ವಲ್ಪ ಸೋಂಪು ಹಾಕ್ಕೋತಾ ಇದ್ದೀನಿ. ಅದು ಆದಮೇಲೆ ಸ್ವಲ್ಪ ಒಂದೇ ಒಂದು ಈರುಳ್ಳಿ, ಒಂದೇ ಒಂದು ಟೊಮೆಟೊನ ತೊಗೊಂಡಿರೋದು, ನಾನು ಸ್ವಲ್ಪನೇ ಮಾಡ್ತಾ ಇರೋದು. ನಮಗಿದು ಆ್ಯಕ್ಚುಲಿ ಸಾಕಾಗುತ್ತೆ. ನನಗೆ ನಮ್ಮ 4 ಮೆಂಬರ್ಸಿಗೆ ಇದು ಸಾಕಾಗೋಗುತ್ತೆ.
ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು, ಸಾಲ್ಟ್ ಹಾಕೋದ್ರಿಂದ ಸ್ವಲ್ಪ ಬೇಗ ಬೇಯುತ್ತೆ ಅಂತ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಅದಾದಮೇಲೆ ಒಂದೇ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ತರಕಾರಿ ಬಂದು ನನಗೆ ಈ ಕ್ಯಾರೆಟು ಮತ್ತು ಬೀನ್ಸು, ಆಲೂಗೆಡ್ಡೆ ಮತ್ತು ಬಟಾಣಿ ಇಷ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ನೀವು ಗೆಡ್ಡೆಕೋಸು ಕೂಡ ಆ್ಯಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಗೆಡ್ಡೆಕೋಸು ನನ್ನ ಹತ್ರ ಇರಲಿಲ್ಲ ಪ್ರೆಸೆಂಟಾಗಿ, ಹಾಗಾಗಿ ನಾನು ತೊಗೊಳ್ಳಿಲ್ಲ. ಅದಾದಮೇಲೆ ನೆಕ್ಸ್ಟು ಟೊಮೆಟೊ ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ಇವಾಗ ರುಬ್ಬಿರೋ ಅಂಥ ಮಿಶ್ರಣನ ಹಾಕೋತಾ ಇದ್ದೀನಿ. ಅದು ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ನಾವು ತರಕಾರಿನ ಹಾಕೋಬೇಕು. ಇವಾಗ ನನಗೆ ಎಷ್ಟು ಬೇಕು ಅದನ್ನು ನೋಡಿಕೊಂಡು ನಾನು ನೀರು ಕೂಡ ಹಾಕ್ಕೊಂಡೆ, ಗಟ್ಟಿ ಇರುತ್ತೆ. ಈಗ ನಿಮಗೆ ಪೂರಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಚಪಾತಿ, ಪೂರಿ, ದೋಸೆ, ಇಡ್ಲಿಗೂ ಕೂಡ ಚೆನ್ನಾಗಿರುತ್ತೆ. ಪೂರಿಗೆ ಒಂದು ಬೆಸ್ಟ್ ಕಾಂಬಿನೇಷನ್ನು. set dosa ಗೂ ಅಷ್ಟೇ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ತಿನ್ನೋದಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ನಾನಿವಾಗ ಅದಕ್ಕಿಂತ ಮುಂಚೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಕೊರಿಯಾಂಡರ್ ಪೌಡರು, ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿರೋದನ್ನ ಖಾರ ಪುಡಿನ ನೋಡ್ಬಿಟ್ಟು ಹಾಕ್ಕೋಬೇಕಾಗತ್ತೆ. ಇವಾಗ ಚೆನ್ನಾಗಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ಸಾಲ್ಟ್ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ತೊಳೆದಿಟ್ಟಿರೋ ಒಂಥರ ತರಕಾರಿನ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಇದಕ್ಕೆ ಯಾವ ಥರ ತರಕಾರಿಗಳನ್ನೆಲ್ಲ ಹಾಕ್ಕೋಬೋದು ನಿಮಗೆ ಇಷ್ಟ ಆಗಿರೋದು. ಬಟ್ ಇವಾಗ ತೋರಿಸಿರೋ ಅಷ್ಟು ಅದಕ್ಕೊಂದು ನೀವು ಗೆಡ್ಡೆಕೋಸು ಹಾಕ್ಕೊಂಡ್ರೆ ಸಾಕು, ಚೆನ್ನಾಗೇ ಅನಿಸುತ್ತೆ, ಅಷ್ಟೇ ನಿಮಗೆ ಟೇಸ್ಟಿಯಾಗೂ ಇರುತ್ತೆ. ಮತ್ತು ಇವಾಗ ನಾನು ಎಷ್ಟು ನೋಡಿಕೊಂಡು ಎಷ್ಟು ನೀರು ಬೇಕು ನನಗೆ, ಆ ಕನ್ಸಿಸ್ಟೆನ್ಸಿ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು, ಆ ಥರ ಇಟ್ಕೊಂಡು ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾನು ಇವಾಗ 2 ವಿಷಲ್ನ ಬರೆಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ set dosa, ನಾರ್ಮಲ್ dosa ಹಿಟ್ಟಿಗೆ ನಾನು set dosa ಥರ ಚಿಕ್ಕದಾಗಿ ಹಾಕಿ ಅದಕ್ಕೆ ಅದರ ಮೇಲೆ ಕ್ಯಾರೆಟ್ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಇನ್ ಕೇಸ್ ಎಣ್ಣೆನಾದರೂ ಹಾಕ್ಬೋದು, ಇಲ್ಲ ತುಪ್ಪ, ಬೆಣ್ಣೆ ಯಾವುದು ಬೇಕಾದರೂ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಬೆಸ್ಟು ತುಪ್ಪ ಇಲ್ಲ ಬೆಣ್ಣೆ ಹಾಕೋದು. ಎಣ್ಣೆನ ಸ್ವಲ್ಪ ಈ ಥರ ಎಣ್ಣೆಗಳನ್ನ ಅವಾಯ್ಡ್ ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ ನನಗೆ. ನಾನು ಅರ್ಜೆಂಟಾಗಿ ಇವಾಗ ಎಣ್ಣೆನೇ ಯೂಸ್ ಮಾಡಿ ನಾನು ನಿಮಗೆ ತೋರಿಸ್ಕೊತಾ ಇದ್ದೀನಿ. ಇದು ಬಂದು ನಂದು Wednesday and Thursday vlog ಆಗಿತ್ತು. ಇನ್ನೂ ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹೀಗೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತಾಯಿರಿ, ಫ್ರೆಂಡ್ಸ್ಗೂ ಕೂಡ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಹಾಗಂತ ಹೇಳಿ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ತುಂಬ ಜನ ಸಬ್ಸ್ಕ್ರೈಬ್ ಆಗ್ತಾಯಿದ್ದೀರಾ. ಆ್ಯಂಡ್ ಇನ್ನೂ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು, ಯಾವ ಥರ ರೆಸಿಪೀಸ್ ಬೇಕು ನನಗೆ ತಿಳಿಸ್ಕೊಡಿ. ನಾನು ನಿಮಗೆ ಅದನ್ನೆಲ್ಲನೂ ಮಾಡಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನನ್ನ ಮಗಳು ಕೂಡ ಹೇಗೆ ಆಟ ಆಡ್ತಿದ್ದಾಳೆ ಅಂತ.
ರಾಮ ರಾಮೇತಿ ಗುರು ರಾಮೇತಿ ಮೇ ರಾಮ ತತ್ತಲಿಯಂ ರಾಮ ರಾಮೇತಿ ಮೇ ಶ್ರೀರಾಮ ರಾಮೇತಿ ಗುರು ರಾಮೇತಿ ಮೇ ರಾಮ ರಾಮ ರಾಮೇತಿ ಮೇ ಓಂ ಸಾಯಿ ನಮೋ ನಮಃ, ಶ್ರೀ ಸಾಯಿ ನಮೋ ನಮಃ. ಜಯ ಜಯ ಸಾಯಿ ನಮೋ ನಮಃ. ಸದ್ಗುರು ಸಾಯಿ ನಮೋ ನಮಃ. ಓಂ ಸಾಯಿ ನಮೋ ನಮಃ. ಶ್ರೀ ಸಾಯಿ ನಮೋ ನಮಃ. ಜಯ ಸಾಯಿ ನಮೋ ನಮಃ. ಸದ್ಗುರು ಸಾಯಿ ನಮೋ ನಮಃ.
ಅವತ್ತು ಈವ್ನಿಂಗು ನನ್ನ ಮಗಳು ಸ್ಕೂಲ್ ಡೇ ಇದ್ದಿದ್ದರಿಂದ ಅಲ್ಲಿಗೆ ಹೋದ್ವಿ. ಅವಳು ಒಂದು 3 ಡ್ಯಾನ್ಸಸ್ಗೇನೋ ಸೇರ್ಕೊಂಡಿದ್ದು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ನಮಗದು ತುಂಬ ಖುಷಿಯಾಯಿತು ನೋಡಿ. ಮತ್ತು ಅವಳಿಗೆ ಪ್ರೈಸಸ್ ಕೂಡ ಬಂತು. ಅದನ್ನು ಕೂಡ ವಿಡಿಯೋ ಆ್ಯಡ್ ಮಾಡಿದ್ದೀನಿ ನೋಡಿ. ಇಷ್ಟ ಆದರೆ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you so much.
Recitation first prize.
Sanu Sanu.
Memory test first prize.
Sanu.
English recitation third prize.
ಏ ಕ್ಲಾಸ್ ಹೊಡಿಯೋ.
Basamma.